ಅಮರಾವತಿ ಶಿವಯ್ಯ ಹಿರೇಮಠ್ ಪ್ರತಿಷ್ಠಾನದ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಸಾಹಿತ್ಯ ಪ್ರದಾನ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವ ನಮಗೆ ಮಾರ್ಗದರ್ಶಕರು, ಹಿತೈಷಿಗಳು, ಈ ನಾಡು ಕಂಡ ಅಪರೂಪದ ಬಸವತತ್ವ ನಿಷ್ಠರೂ ಆದ ನಾಡೋಜ ಪರಮಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರ ಪಾದಕಮಲಗಳಲ್ಲಿ ಶರಣು ಸಮರ್ಪಿಸುತ್ತಾ, ತುಂಬ ಜೀವನೋತ್ಸಾಹದಿಂದ ಮಠವನ್ನು ಆಧ್ಯಾತ್ಮದಿಂದ ಶಿಕ್ಷಣಕ್ಕೆ, ಶಿಕ್ಷಣದಿಂದ ಸಾರ್ವಜನಿಕ ಜೀವನಕ್ಕೆ ಕೊಂಡೊಯ್ಯುತ್ತಿರುವ ಯುವ ಆದರ್ಶ ಯತಿಗಳೂ ಆಗಿರುವ ಪೂಜ್ಯ ಶ್ರೀ ಗುರುಬಸವ ಪಟ್ಟದ್ದೇವರವರೇ, ಪ್ರಶಸ್ತಿಯನ್ನು ಪ್ರದಾನ ಮಾಡಿದ ಯುವ I A S ಅಧಿಕಾರಿಗಳು, ಬೀದರ್ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೂ ಆಗಿರುವ ಶರಣ ಗಿರೀಶ್ ಬದೋಲೆಯವರೇ, ವೇದಿಕೆ ಮೇಲೆ ಅಧ್ಯಕ್ಷತೆಯನ್ನು ವಹಿಸಿರುವ ಬೀದರ್ ಬಸವ ಕೇಂದ್ರದ ಅಧ್ಯಕ್ಷರಾದ ಆತ್ಮೀಯರಾದ ಶರಣಪ್ಪ ಮಿಠಾರೆಯವರೇ, ಉದ್ಯಮಿಗಳು ಬಸವತತ್ವನಿಷ್ಠರೂ ಆದ ಜಯರಾಜ್ ಖಂಡ್ರೆಯವರೇ, ವಚನ ಸಮೂಹ ಸಂಸ್ಥೆಯ ಮುಖ್ಯಸ್ಥರು, ವಚನ ವಾಹಿನಿಯ ಪ್ರೇರಕ ಶಕ್ತಿಯೂ ಆಗಿರುವ ಶಿವಕುಮಾರ್ ಸಾಲಿಯವರೇ, ಉಪಸ್ಥಿತರಿರುವ ಗುಂಡಪ್ಪ ಸಂಗಮ್ಕರ್ ಅವರೇ, ತಮ್ಮ ಗುರುಗಳ ಹೆಸರಿನಲ್ಲಿ ಈ ತರಹದ ಒಂದು ಪ್ರಶಸ್ತಿ ಬರಲಿ ಅಂತ ಆಶಿಸಿ ಅದನ್ನು ಆಗು ಮಾಡಿದ ಸಾಹಿತಿಗಳು ಪ್ರಾಧ್ಯಾಪಕರಾದ ಡಾಕ್ಟರ್ ಎಂ ಮಕ್ತುಂಬೆಯವರೇ, ಬಸವರಾಜ್ ಮರೆಯವರೇ, ದೀಪಕ್ ತಮ್ಕೆಯವರೇ ಠಮ್ಕೆಯವರೇ, ಶಿವಲಿಂಗ್ ಯರಗಲ್ ಅವರೇ, ನವಲಿಂಗ್ ಪಾಟೀಲ್ರೇ, ಬೀದರ್ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಕ್ರಿಯಾಶೀಲ ಕಾರ್ಯದರ್ಶಿಗಳು, ಉತ್ಸಾಹಿ ಯುವಕರಾದ ಶಿವಶಂಕರ್ ಠೋಕ್ರೆ ಅವರೇ. ಅವ್ರಿಗೆ ರಿಟೈರ್ ಆದರೂ ಉತ್ಸಾಹಿ ಯುವಕರಂತ ಯಾಕಂತೀವಿ ಅಂದ್ರೆ ಅವ್ರಿಗೆ ರಿಟೈರ್ ಅಂದ್ರೆ ಸಿಟ್ಟು ಬರ್ತದೆ. ಆಮೇಲೆ ಪಾಪ ನಮ್ಮ ಇವರು ಶರಣರು ಅವ್ರ ತಲೆಯಲ್ಲಿ ಕೂದಲಿದ್ದನ್ನು ವರ್ಣಿಸ್ತಾ ಏನಂದ್ರೋ ಗೊತ್ತಾಗಲಿಲ್ಲ ನನಗೆ. ಆದ್ರೆ ಈ ವೇದಿಕೆ ಮೇಲೆ ಅನೇಕ ಘಟಾನುಘಟಿಗಳ ಸಮಾಗಮ, ಅದ್ರ ಜೊತೆಗೆ ಭಾಲ್ಕಿಯ ಯಾವತ್ತೂ ಬಸವತತ್ವನಿಷ್ಠ ಶರಣು ತಂದೆ ತಾಯಿಗಳೇ, ತಮಗೆಲ್ಲ ಅನಂತ ಶರಣು ಶರಣಾರ್ಥಿಗಳು. ಭಾಲ್ಕಿಯ ಮಠ ಪರಂಪರೆ, ಪರಮಪೂಜ್ಯರ ಚನ್ನಬಸವ ಪಟ್ಟದೇವರ ಪ್ರಭಾವ, ನಾವು ವಚನ ಸಾಹಿತ್ಯದ ಸಂದರ್ಭದಲ್ಲಿ ವಚನ ಸಾಹಿತ್ಯದ ಇತಿಹಾಸವನ್ನು ಹೇಳಬೇಕಾದಾಗ ಒಂಬೈನೂರು ವರ್ಷಗಳ ಹಿಂದೆ ಹೋಗಿ ಬಸವ ಕಲ್ಯಾಣದಲ್ಲಿ ನಡೆದ ಒಟ್ಟು ವಿಚಾರಧಾರೆ, ಕ್ರಾಂತಿ, ಅದರ ನಂತರ ವಚನಗಳ ಸಂರಕ್ಷಣೆ, ಇವತ್ತು ಬಸವ ಕಲ್ಯಾಣದ ಆ ಗುಹೆಗಳು, ಗವಿಗಳು ಹೇಳ್ತಾ ಇರುವಂಥ ಇತಿಹಾಸವನ್ನು ನೋಡ್ತೇವೆ. ಆದರೆ ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದ ಆದಿಯಲ್ಲಿ ಮತ್ತೊಮ್ಮೆ ಅಂಥ ಪವಾಡ ಕಲ್ಯಾಣ ಕರ್ನಾಟಕದಲ್ಲಿ ನಡೀತದೆ. ಆ ಪವಾಡ ಪುರುಷರೇ ಪರಮಪೂಜ್ಯ ಚನ್ನಬಸವ ಪಟ್ಟದ್ದೇವರು. ಅದೆಂಥ ಪವಾಡ ನಡೀತದೆ? ಭಾಷಾ ಸಂಘರ್ಷ. ಒಂದು ಕಡೆ ಆಂಧ್ರ ಪ್ರದೇಶದ ತೆಲಂಗಾಣ, ಮತ್ತೊಂದು ಕಡೆ ಸ್ವಲ್ಪ ಒಂದು ಹತ್ತಿಪ್ಪತ್ತು ಕಿಲೋಮೀಟ್ರ್ ಹೋದರೆ ಮಹಾರಾಷ್ಟ್ರ, ಮರಾಠಿ ಪ್ರಭಾವ. ಮತ್ತು ಸಾಲದ್ದಕ್ಕೆ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವ ಸಂದರ್ಭ ಇದ್ದರೂ ಕೂಡ ನಿಜಾಮರ ದುರಾಡಳಿತ, ಇವು ಯಾವೂ ಕನ್ನಡ ಪರವಾಗಿರಲಿಲ್ಲ, ಇವು ಯಾವೂ ವಚನ ಪರವಾಗಿರಲಿಲ್ಲ. ಆದರೆ ಬಸವಲಿಂಗ ಪಟ್ಟದ್ದೇವರು, ಅವರ ಗುರುಗಳು ಚನ್ನಬಸವ ಪಟ್ಟದ್ದೇವರು ಪಟ್ಟು ಹಿಡಿದು ಈ ಭಾಗದಲ್ಲಿ ಕನ್ನಡವನ್ನು, ವಚನ ಸಾಹಿತ್ಯವನ್ನು, ಶಿಕ್ಷಣವನ್ನು ಪ್ರೇರೇಪಿಸಿದರು. ಅದೆಂಥ ದೊಡ್ಡ ಇತಿಹಾಸ ಅಂದರೆ ಬಹಳಷ್ಟು ಜನ ನಾವು ಅವರನ್ನು ಕೊನೆಯ ದಿನಗಳಲ್ಲಿ ಗದಗಿನಲ್ಲಿ ನೋಡಿದ್ದೇವೆ. ಆದರೆ ಅವರು ಈ ಭಾಗದಲ್ಲಿ ಎಲ್ಲರ ಮನೆಗಳಲ್ಲಿ ಬಸವಾದಿ ಶರಣರ ನಂತರ ಇರುವ ಭಾವಚಿತ್ರವೊಂದನ್ನೇ ಅದೇ ಚನ್ನಬಸವ ಪಟ್ಟದ್ದೇವರು. ಅಷ್ಟು ಅನನ್ಯವಾದ ಶ್ರದ್ಧೆ, ಭಕ್ತಿ. ಯಾರು ಕೇಳಿದ್ರು ನಾವು ಅವ್ರ ಗುರುಕರುಣೆಯಿಂದನೇ ದೊಡ್ಡವರಾದ್ವಿ ಅಂತ ಹೇಳ್ತಾರೆ. ಆ ಬಸವತತ್ವ ನಿಷ್ಠೆ ವಿಷಯ ಬಂದಾಗ ನಾವು ವಚನಗಳನ್ನು, ವಚನ ಸಾಹಿತ್ಯವನ್ನು ಓದ್ತೇವೆ, ವಚನಗಳನ್ನು, ವಚನ ಸಾಹಿತ್ಯವನ್ನು ಪ್ರತಿಪಾದನೆ ಮಾಡ್ತೇವೆ. ಆದರೆ ಅದರ ಪಾಲಿಸುವಿಕೆ ಇದೆಯಲ್ಲ, ಅದು ಕೇವಲ ಭಾಲ್ಕಿಯ ಮಠದಲ್ಲಿ ಮಾತ್ರ ಇದೆ ಕರ್ನಾಟಕದಲ್ಲಿ. ಈಗ ಅದು ನಿಧಾನಕ್ಕೆ ಹೇಗೆ ನಾವು ಕಾಶ್ಮೀರದಿಂದ ಕನ್ಯಾಕುಮಾರಿ ಅಂತೀವಿ, ಹಾಗೆ ಕರ್ನಾಟಕದ ತುತ್ತ ತುದಿಯ ಬೀದರ್ ಪ್ರದೇಶದಿಂದ ಹೀಗೆ ನಿಧಾನವಾಗಿ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳು, ಉತ್ತರ ಕರ್ನಾಟಕ, ಹಾಗೆ ಅಲ್ಲಿ ಧಾರವಾಡದಲ್ಲಿ ಅನೇಕ ಮಹನೀಯರು, ಮಹಾಂತಪ್ಪಗಳು, ಮೃತ್ಯುಂಜಯಪ್ಪಗಳು, ನಾಗನೂರಿನಲ್ಲಿ ಶತಾಯುಷಿ ನಾಗನೂರಿನ ಶಿವಬಸವ ಮಹಾಸ್ವಾಮಿಗಳು, ಗದಗಿನಲ್ಲಿ ತೋಂಟದಾರ್ಯ ಜಗದ್ಗುರುಗಳು, ಇಲ್ಕಲ್ಲಿನಲ್ಲಿ ಹಿಂದಿನ ಹತ್ತೊಂಬತ್ತನೇ ಪೀಠಾಧಿಪತಿಗಳಾದ ಮಹಾಂತ ಜೋಳಿಗೆ ಹರಿಕಾರರಾದ ಮಹಾಂತಪ್ಪಗಳು, ಹೀಗೆ ಇದೊಂದು ನಾವು ನೆಟ್ವರ್ಕ್ ಅಂತ ಕರಿತೀವಿ. ಈ ನೆಟ್ವರ್ಕ್ ಬಿಲ್ಡಪ್ ಆಯಿತು. ಆದರೆ ಎಲ್ಲ ನೆಟ್ವರ್ಕಿಗೆ ಪ್ರೇರಣೆ ಅಂದ್ರೆ ಶತಾಯುಷಿ ಚನ್ನಬಸವ ಪಟ್ಟದ್ದೇವರು. ಬೇರೆ ಎಲ್ಲರೂ ಅದನ್ನು ಬಹಳ ಮುಕ್ತವಾಗಿ ಒಪ್ಕೊಳ್ತಾರೆ. ಇತ್ತೀಚೆಗೆ ದಕ್ಷಿಣ ಕರ್ನಾಟಕದ ಮಧ್ಯಭಾಗದ ಸಾಣೆಹಳ್ಳಿನ ಶ್ರೀಗಳು ಹೇಳ್ತಾ ಇದ್ರು, ಮಠಾಧೀಶರು ಅಂದರೆ ಭಾಲ್ಕಿಯ ಚನ್ನಬಸವ ಪಟ್ಟದ್ದೇವರಿದ್ದಂಗಿರ್ಬೇಕು. ಅದೆಂಥ ಸದುವಿನಯ, ಅದೆಂಥ ಶ್ರದ್ಧೆ, ಅದೆಂಥ ಭಕ್ತಿ. ಅವ್ರು ಹೇಳ್ತಿದ್ರು, ನೀವು ನಮ್ಮ ಭಾಲ್ಕಿಗೆ ಬರ್ಬೇಕ್ರಿಪ್ಪ, ಭಾಲ್ಕಿಗೆ ಬರಬೇಕು, ಕಲ್ಯಾಣಕ್ಕೆ ಬರಬೇಕು. ಕಲ್ಯಾಣಕ್ಕೆ ಬರಬೇಕು ಅಂದ್ರೆ ಸುಮ್ಮನೆ ಇರಾಕ್ ಬರೋದಲ್ಲ, ಕಲ್ಯಾಣಕ್ಕೆ ನೀವು ಕಾಯಮ್ಮಾಗಿ ಬರಬೇಕು. ಆದರೆ ಇವತ್ತು all the routes towards Hampi ಅಂತ ಹಿಸ್ಟ್ರಿಯನ್ನು ಹೇಳಬೇಕಾದ್ರೆ ಹೇಳ್ತಾರೆ. ಇವತ್ತು ಜಗತ್ತಿನ ಇತಿಹಾಸದಲ್ಲಿ all the routes to Basava Kalyana ಅನ್ನುವಂಥ ಮರು ಇತಿಹಾಸ ಸೃಷ್ಟಿಯಾಗಲಿದೆ. ಅದಕ್ಕೆ ಕಾರಣ ನಮ್ಮ I A S ಅಧಿಕಾರಿಗಳು ಹೇಳಿದರು, ಬಹುಶಃ ಭಾರತ ದೇಶದಲ್ಲಿ ಒಂದು government project which never crosses five hundred in the history of Indian administration and governance. ಆರುನೂರ ಐವತ್ತು ಕೋಟಿ ರೂಪಾಯಿಯ ಅನುಮೋದನೆಯನ್ನು ಪಡಿಲಿಕ್ಕೆ, ಯಾವುದೇ ತಂಟೆ ತಕರಾರಿಲ್ಲದೆ ಅನುಮೋದನೆ ಪಡೀಲಿಕ್ಕೆ ಕಾರಣ ಅಂದ್ರೆ ಬಸವಾದಿ ಶರಣರ ಸಂವಿಧಾನಾತ್ಮಕ ಮೌಲ್ಯಗಳೇ ಕಾರಣ. ಏನು ಇಂಡಿಯನ್ ಸಂವಿಧಾನದಲ್ಲಿ ಯಾವ್ಯಾವ ಆಶಯಗಳದಾವ ಅವೆಲ್ಲ ಸಂವಿಧಾನದ ಆಶಯಗಳನ್ನು ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲಿ ಜಾರಿಗೊಳಿಸಿದ್ರು. ಹಾಗಾಗಿ never without having much debate, without having much discussion, The concept was approved by the state government. ಇವತ್ತು ಇಡೀ ಭಾರತ ದೇಶದಲ್ಲಿ ಬಸವಾದಿ ಶರಣರ ಮೌಲ್ಯಗಳ ಬಗ್ಗೆ ವಚನಗಳು ಜಗತ್ತಿನ ಎಲ್ಲ ಭಾಷೆಗಳಲ್ಲಿ ಟ್ರಾನ್ಸ್ಲೇಟ್ ಆಗಿದ್ದಾವೆ. ಇತ್ತೀಚೆಗೆ ನಾವು ಮತ್ತು ಸಾಣೆಹಳ್ಳಿ ಶ್ರೀಗಳು ಯುರೋಪ್ ಪ್ರವಾಸದಲ್ಲಿದ್ದಾಗ ಫ್ರಾನ್ಸ್ನಲ್ಲಿ ವಚನಗಳನ್ನು ಫ್ರೆಂಚ್ ಭಾಷೆಯಲ್ಲಿ ಹೇಳ್ತಾರೆ. ಇಂಗ್ಲೆಂಡಿನಲ್ಲಿ ಥೇಮ್ಸ್ ನದಿಯ ದಂಡೆ ಮೇಲೆ ವಚನಗಳನ್ನು ಆ ಭಾಗದ ಜನ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಜರ್ಮನಿಯಲ್ಲಿ ಮೊನ್ನೆ ಬಸವ ಜಯಂತಿಯನ್ನು ಆಚರಣೆ ಮಾಡಿದರು, ಜರ್ಮನ್ ಭಾಷೆಯಲ್ಲಿ ವಚನಗಳನ್ನು ಹೇಳ್ತಾರೆ. ಇವತ್ತು ಎಲ್ಲಿವರೆಗೆ ಹೋಯಿತು? ಭಾಲ್ಕಿಯಿಂದ ಯುರೋಪ್ವರೆಗೆ ಹೋಗಲಿಕ್ಕೆ ಚನ್ನಬಸವ ಪಟ್ಟದೇವರ ಇಚ್ಛಾಶಕ್ತಿಯೇ ಕಾರಣ. ಹನ್ನೆರಡು ಶತಮಾನದಿಂದ ಇಪ್ಪತ್ತೊಂದನೇ ಶತಮಾನದವರೆಗೆ ಈ ಹನ್ನೆರಡು ಇಪ್ಪತ್ತೊಂದು ವಯಸ್ಸ ವರ್ಷ ಇದೆಯಲ್ಲ, ಈ ಶತಮಾನಕ್ಕೆ ವಚನ ಸಾಹಿತ್ಯವನ್ನು ತೆಗೆದುಕೊಂಡು ಹೋಗೋ ರೀತಿ, ಆ ವಚನ ಸಾಹಿತ್ಯದ ಮರುಸೃಷ್ಟಿ ಆಗಬೇಕಾದಾಗ ಈಗ ಲಿಂಗಾನಂದಪ್ಪಗಳು, ಮಾತಾಜಿಯವರು, ಇವ್ರ ಜೊತೆಗೆ ಅನೇಕ ಬಸವಪರ ಸಂಘಟನೆಗಳು, ರಾಷ್ಟ್ರೀಯ ಬಸವದಳ, ಬಸವ ಕೇಂದ್ರ, ಭಾಲ್ಕಿ, ಇಳಕಲ್, ಗದಗ್, ಚಿತ್ರದುರ್ಗ, ಬಸವ ಸಮಿತಿ, ಹೀಗೆ ಎಲ್ಲ ಬಸವಪರ ಸಂಘಟನೆಗಳು ಸೇರಿಕೊಂಡು ಜಾಗತಿಕ ಲಿಂಗಾಯತ ಮಹಾಸಭಾ ಎನ್ನುವಂಥ ಇನ್ನೊಂದು ಪ್ರಾತಿನಿಧಿಕ ಸಂಸ್ಥೆಯನ್ನು ಹುಟ್ಟಾಕಿ, ಮತ್ತು ಇನ್ನೂ ವಿಶೇಷ ವಿಶಿಷ್ಟವಾದ ಬೆಳವಣಿಗೆ ನಾನು ಈ ಪ್ರಶಸ್ತಿಯನ್ನು ಒಪ್ಪಿಕೊಳ್ಳಲಿಕ್ಕೆ ಒಂದು ಬಲವಾದ ಕಾರಣ ಅಂದರೆ, ಚನ್ನಬಸವ ಪಟ್ಟದೇವರ ವ್ಯಕ್ತಿತ್ವಕ್ಕಿಂತಲೂ ನಾನು ಮೊನ್ನೆ ಪುಣ್ಯಸ್ಮರಣೆಯಲ್ಲಿ ಹೇಳ್ತಾ ಇದ್ದೆ, ನಮಗೆ ಮೂರೂ ತಲೆಮಾರಿನ ಇತಿಹಾಸ ಕಣ್ಮುಂದಿದೆ. ಒಂದು ಚನ್ನಬಸವ ಪಟ್ಟದೇವರು ನೋಡಿದ್ರೆ ನೀವೆಲ್ಲ ಇದ್ದೀರಿ. ಈಗಂತೂ ಎಪ್ಪತ್ತೈದರ ಪ್ರಾಯದ ಬಸವಲಿಂಗ ಪಟ್ಟದೇವರು ನಮ್ಮ ಕಣ್ಣೆದುರಿಗೆ ಅದಾರ. ಅಷ್ಟೇ ಪಾದರಸದಂಥ ವ್ಯಕ್ತಿತ್ವದ ಗುರುಬಸವ ಪಟ್ಟದೇವರು ನಮ್ಗೆ ಕೂಡ ಅದಾರ. This is the wonderful evidence which we are witnessing of a same philosophy. ಆದರೆ ವ್ಯತ್ಯಾಸ ಇಷ್ಟೇ, ಭಾಲ್ಕಿ ಪಟ್ಟದೇವರು ದೊಡ್ಡವರು ಚನ್ನಬಸವ ಪಟ್ಟದೇವರು ಚಕ್ಕಡಿಯಲ್ಲಿ ಪಾದಯಾತ್ರೆ ಮಾಡ್ತಾ ರೈಲ್ನಲ್ಲಿ ಭಾಳ ಪ್ರಯಾಸಪಟ್ಟು ಹಗಲು ರಾತ್ರಿ ಕಂತಿ ಭಿಕ್ಷೆ ಎತ್ತಿ ಮಕ್ಕಳಿಗೆ ಶಿಕ್ಷಣವನ್ನು ಒದಗಿಸುವ ಕಠಿಣ ಸಂದರ್ಭ ಇತ್ತು. ನಿಜಾಮರ ಆಡಳಿತದ ಅಸಹಕಾರ ಇತ್ತು, ಭಾಷೆಯ ತೊಂದರೆ ಇತ್ತು. ಉರ್ದು, ಮರಾಠಿ, ತೆಲುಗು ಈ ಎಲ್ಲ ಸಂಘರ್ಷದ ಮಧ್ಯೆ ಕನ್ನಡವನ್ನು ಉಳಿಸ್ಬೇಕಾಗಿತ್ತು. ಅದೊಂದು ರೀತಿ ಹೋರಾಟ ಇತ್ತು. ಬಹುಶಃ ಹೋರಾಟ ಇದ್ದವರ ಬದುಕು ಇಷ್ಟು ಸುಂದರವಾಗಿರ್ತದೆ. ಭಾಳ ಹೋರಾಟ ಇದ್ದ ಕಾರಣಕ್ಕೆ ಅಪ್ಪಗಳು ನೂರ ಎಂಟು ವರ್ಷ ಬದುಕಿದರು. ಹೋರಾಟ ಇಲ್ಲದ ನಾವು ಅಷ್ಟೇ ಬೇಗ ಸತ್ತು ಹೋಗ್ತೀವಿ, ಸೌದು ಹೋಗ್ತೀವಿ. ಹೋರಾಟದ ಬದುಕಿದೆಯಲ್ಲ, ಆ ಸ್ಟ್ರಗಲ್ ಇದೆಯಲ್ಲ, ಯಾವಾಗಲೂ ಭಾಲ್ಕಿಯನ್ನು ನೆನೆಸ್ಕೊಂಡ್ರೆ ಚನ್ನಬಸವ ಪಟ್ಟದೇವ್ರ ಬಗ್ಗೆ ಹೇಳ್ತಾರೆ. ನಮ್ಮ ಗುರುಗಳಂತೂ ತೋಂಟದಾರ್ಯ ಅಪ್ಪಗಳು ಭಾಲ್ಕಿಗೆ ಪ್ರತಿ ವರ್ಷ ಬರೋರು, ಡಿಸೆಂಬರ್ಗೆ ಬರೋರು, ಇಲ್ಲಿಂದ ಶಿವಾನುಭವಕ್ಕೆ ಬರೋರು. ಬಂದ ಮೇಲೆ ಭಾಲ್ಕಿ ಬಗ್ಗೆ ಇಷ್ಟು ಹೇಳೋರಂದ್ರೆ, ಭಾಲ್ಕಿಯಲ್ಲಿ ಸಾಧಿಸಿದ ಒಂದು ಪೈಸೆ ಸಾಧನೆಯನ್ನು ನಾವು ಉತ್ತರ ಕರ್ನಾಟಕದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಅದು ಯಾಕೆ ಅವ್ರಿಗೆ ಸಾಧ್ಯ ಆಯ್ತು ಅಂದ್ರೆ ಅವರ ಇಚ್ಛಾಶಕ್ತಿ ಮತ್ತು ಅದಮ್ಯ ಸರಳತೆ, the greatest Nobel simplicity. ಆದ್ರೆ ಕಾಲ ಬದಲಾಗಿದೆ.
ಬಸವಲಿಂಗ ಪಟ್ಟದೇವರ ಕಾಲಕ್ಕೆ ವಾತಾವರಣ ಬದಲಿ ಆಯಿತು. ಜನರು ಹೆಚ್ಚು ಹೆಚ್ಚು ಬದಲಾವಣೆ ಆದರು, ಅರ್ಥ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದರು. ಆದರೆ ಜನರ ಶ್ರದ್ಧೆ ಕಡಿಮೆ ಆಯಿತು. ಏನು ಚನ್ನಬಸವ ಪಟ್ಟದೇವ್ರ ಕಾಲಕ್ಕಿದ್ದ ಶ್ರದ್ಧಾವಂತ ಭಕ್ತರಿದ್ರಲ್ಲ, ಅವ್ರ ಸಂಖ್ಯೆ ಕಡಿಮೆ ಆಯಿತು. ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಹೋರಾಡಿದ್ರೆ ನಮ್ಮ ಬಸವಲಿಂಗ ಪಟ್ಟದೇವರು ಈ ಜನಸಮುದಾಯವನ್ನು ಕಟ್ಟಲಿಕ್ಕೆ ಒದ್ದಾಡಕ್ಕಂಥ ವಾತಾವರಣ ಬಂತು. ಯಾಕಂದ್ರೆ ನಾವು ಹಿಪೋಕ್ರೈಟ್ಸ್, ಬಸವ ತತ್ವವನ್ನು ಪುಂಖಾನುಪುಂಖವಾಗಿ ವೇದಿಕೆ ಮೇಲೆ ಹೇಳ್ತೀವಿ, ಆಚರಣೆ ಸಾಧ್ಯ ಇಲ್ಲ. ಇದನ್ನು ಸಾಧ್ಯ ಮಾಡುವಂಥ ಹೊಣೆಗಾರಿಕೆ ಬಸವಲಿಂಗ ಪಟ್ಟದೇವ್ರ ಮೇಲೆ ಬಂತು. ಅವರು ಅತ್ಯಂತ ಸಾತ್ವಿಕರು. ಈಗ ನೋಡ್ರಿ, ಅವ್ರಿಗೆಂಥ ನಾಯಕತ್ವ ಇದೆ ಅಂದರೆ, ಕರ್ನಾಟಕದ ಬಸವ ತತ್ವದಲ್ಲಿ ನಂಬಿಕೆ ಇಟ್ಟುಕೊಂಡಿರುವ ಮೂರು ನೂರು ಮಠಾಧೀಶರ ದಂಡನಾಯಕರು ನಮ್ಮ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಅವರೆಲ್ಲ ಹೇಳ್ತಾರೆ, ನಾ ಎಲ್ಲ ಸಂಭಾವಿತದೆ ಸಂಭಾವಿತದೇನ್ರಿ, ಗರೀಬದೇನ್ರಿ, ನಾ ಏನು ಮಾತಾಡಲ್ಲ, ನಂದೇನು ನಡೆಯಲ್ಲ ಅಂತ. ಹಿಂಗಂದಂದು ಎಲ್ಲನೂ ನಡೆಸುವ ಶಕ್ತಿ ಇದೆ. ಈಗ ಹಿಂಗಂದ ಮೇಲೆ ನಾವು ಒಪ್ಕೋಬೇಕಲ್ಲ ಅದನ್ನು. ಏನಾರ ಅವ್ರು ಇಷ್ಟು ಕಿರುದ್ಧವಾಗಿ ಒಂದರ ನಡೆದಿದ್ರೆ ನಾವು ಹೌದಂತಿದ್ವಿ. ಮತ್ತು ಅವ್ರು ಹೆಂಗೆ ಬ್ಯಾಡನೂ ಅನ್ನಂಗಿಲ್ಲ, ನಿಧಾನಕ್ಕೆ ಬ್ಯಾಡ ಅಂತಾರೆ. ಸ್ಟ್ರಾಂಗ್ ಆಗಿ ಬೇಡ ಅಂದ್ರೆ ಜಗಳ ತೆಗಿಬೋದು, ಅವ್ರು ನಿಧಾನಕ್ಕೆ ಬೇಡ ಅಂತಾರೆ. ಹಂಗೆ ನಿಧಾನಕ್ಕೆ ಬೇಡ ಅನ್ನೋದು ಎಷ್ಟು ಡೇಂಜರಸ್ ಅಂದ್ರೆ, ಹೋಗ್ಲಿ ಬಿಡ ಅಂತ ಅನ್ನೋಕ್ಕಾಗಲ್ಲ, ಬಿಡೋಕ್ಕೂ ಆಗಂಗಿಲ್ಲ. ಮತ್ತು ನಂದೇನೈತ್ರಿ, ಎಲ್ಲ ತೋಟದಾರ ಪುಳ್ದೈತ್ರಿ, ಸಣ್ಣ ಪುಳ್ದೈತ್ರಿ ಅಂತಾರೆ. ಅವರೇ ನನ್ನ ಕಣ್ಣೆದುರಿಗೆ ಒದ್ದಾಡಿ ಹತ್ತು ಸಲ ಫೋನ್ ಹಚ್ಚೋದನ್ನು ನಾನು ನೋಡೀನಿ. ಅಂದ್ರೆ ಇವ್ರ ಭಯ ಎಷ್ಟಿರ್ಬೇಕು ಎಲ್ರಿಗೂ. ಸುಮ್ಮನೆ ನೈಸ್ ಅದಾರ, ಸ್ಮೂತ್ ಅದಾರ ಅಂದರೆ ಆ ಸದುವಿನಯದ ಸಾತ್ವಿಕ ಶಕ್ತಿ ಇದೆಯಲ್ಲ, ಅದು ದಿಟ್ಟ ಮಾತುಗಳಿಗಿಂತಲೂ ಭಾಳ ದೊಡ್ಡ ಕೆಲಸವನ್ನು ಮಾಡ್ತದೆ. ಅವರ ಸುದೈವ ಏನೋ, ನಮ್ಮ ತೋಂಟದಾರಪ್ಪಗಳು ಭಾಲ್ಕಿ ಅಪ್ಪಗಳ ಮೇಲೆ ಭಾಳ ಪ್ರೀತಿ ಇದ್ದರು. ಅಷ್ಟೊಂದು ಶ್ರೀಮಂತ ಹಿರಿಮೆ ಹೊಂದಿದ ತೋಂಟದಾರ ಮಠದಲ್ಲಿ ಅನಾಥ ಶಿಷ್ಯಗಳು ಸಿಕ್ಕರೆ ನಮ್ಮ ಜಗದ್ಗುರುಗಳು ಸೀದಾ ಭಾಲ್ಕಿಗೆ ಬಂದು ಅವುಗಳನ್ನು ಸಂರಕ್ಷಣೆಗಾಗಿ ಇಲ್ಲಿ ಬಿಟ್ಟು ಹೋಗ್ತಿದ್ರು. ಇತ್ತೀಚೆಗೆ ಮಹಾನಟಿಯಲ್ಲಿ ಅದ್ಭುತವಾದ ಅಭಿನಯ ಮಾಡಿ ಇಡೀ ಜಗತ್ತಿನ ಗಮನ ಸೆಳಿತಾಳೆ ಒಬ್ಬ ಹುಡುಗಿ ಅಂತಂದರೆ ಅದಕ್ಕೆ ಭಾಲ್ಕಿಯ ಮಠದ ಶಕ್ತಿ ಮತ್ತು ಇವರ ವಿಶಾಲ ಹೃದಯವೇ ಕಾರಣ. ಇವತ್ತು ನಮ್ಮ ಗುರುಬಸವ ಪಟ್ಟದೇವರ ಕಥೆ ಭಾಳ ಇಂಟ್ರೆಸ್ಟಿಂಗ್ ಇದೆ. ನಾವು ಮೂರು ತಲೆಮಾರನ್ನ ನೋಡಿ, ಇವ್ರು ಎಂಥ ಸ್ಪೀಡ್ ಅಂದ್ರೆ ವಿಮಾನಕ್ಕಿಂತಲೂ ವೇಗವಾಗಿ ಓಡ್ಬಲ್ರು ಪ್ರಸಂಗ ಬಿಟ್ರೆ. ಫ್ಲೈಟರ ಸ್ಲೋ ಅಕ್ಕಾವು, ಫ್ಲೈಟ್ ಕೆನಾಟ್ ಬಿ ಪ್ರಿವೆಂಟೆಡ್. ಹಾಗೆ ನಮ್ಮ ಗುರುಬಸವ ಪಟ್ಟದೇವ್ರನ್ನೂ ಪ್ರಿವೆಂಟ್ ಮಾಡೋಕ್ಕಾಗಂಗಿಲ್ಲ. ನಾ ಹೇಳಿನಿ, ಗುರುಗಳ ಇಷ್ಟು ಸ್ಪೀಡ್ ಇದ್ರೆ ನಮ್ಮಂಥವ್ರ ಗತಿ ಏನು? ನಿಮ್ಮಂಗೆ ನಾವು ತೆಳ್ಳಗಿಲ್ಲ, ಆ್ಯಕ್ಟಿವ್ ಇಲ್ಲ, ನಮ್ಮ ದೇಹರ ಹೊತ್ಕೊಂಡು ನಿಮ್ಮ ವೇಗಕ್ಕೆ ಬರ್ಬೇಕಲ್ಲ ನಾವು. ಅದೇ ತಲೆಮಾರುಗಳ ತಲ್ಲಣ, ಅದೇ ತಲೆಮಾರುಗಳ ಬದಲಾವಣೆ. ನನಗೆ ಯಾರೋ ಹೇಳಿದರು ಈ ವೇಗ ಸರಿಯಲ್ಲ ಅಂತ. ನಾ ಕೇಳಿದೆ, ಯಾಕೆ ಸರಿಯಲ್ಲ? ಅವ್ರ ಕಾಲಕ್ಕೆ ತಕ್ಕಂಗೆ ಓಡ್ತಾರೆ. ಬಸ್ನಲ್ಲಿದ್ದು ಸಾವಿರ ಕಿಲೋಮೀಟ್ರ್ ಓಡೋಕ್ಕಾಗಲ್ಲ, ಆದರೆ ವಿಮಾನದಲ್ಲಿದ್ದುಕೊಂಡು ಅರವತ್ತು ಕಿಲೋಮೀಟ್ರ್ ಓಡೋಕ್ಕಾಗಂಗಿಲ್ಲ. ಅವ್ರು ಹತ್ತಿರೋದು ವಿಮಾನ, ಹಂಗೆ ವೇಗವಾಗಿ ಓಡಲೇಬೇಕು ನೀವು. ಆದರೆ ಆದರೆ ಸಾರ್ವಜನಿಕವಾಗಿ ನನ್ನೊಂದು ನಮ್ರ ಪ್ರಾರ್ಥನೆ, ನಿಮ್ಮ ಗುರುಗಳು ಅವ್ರ ಗುರುಗಳು ಪಾಲಿಸಿಕೊಂಡು ಬಂದಿರುವ ಬಸವ ತತ್ವ ನಿಷ್ಠೆ ಇದೆಯಲ್ಲ, ಅದು ಯಾವಾಗಲೂ ಬಲಗೈ ಖಡ್ಗವಾಗಿರಬೇಕು. ನಿಮ್ಮ ಶಿಕ್ಷಣದ ವೇಗ ಎಡಗೈ ಗುರಾಣಿಯಾಗಿರಬೇಕು. ಇದು ನನ್ನೊಂದು ವಿನಂತಿ. ಎಷ್ಟು ದೊಡ್ಡ ಶೈಕ್ಷಣಿಕ ಕ್ರಾಂತಿಯನ್ನು ಮಾಡಿದ್ರಿ.
ಕರ್ನಾಟಕದ ಮುಖ್ಯಮಂತ್ರಿಗಳು, ಕರ್ನಾಟಕದ ಶಿಕ್ಷಣ ಮಂತ್ರಿಗಳು, ಕರ್ನಾಟಕದ chief secretary of the state ಎಲ್ಲರೂ ಬೆಕ್ಕಸ ಬೆರಗಾಗುವಂಥ ಒಂದು ಸೈನ್ಸ್ ಕಾಲೇಜನ್ನು ಇವತ್ತು ಭಾಲ್ಕಿ ಅಂತ ಅತ್ಯಂತ ಹಿಂದುಳಿದ ಪ್ರದೇಶದಲ್ಲಿ ತೆಗೆದು ಇಡೀ ರಾಜ್ಯ ಗಮನ ಸೆಳೆಯುವ ಹಾಗೆ, ಇಡೀ ದೇಶ ಗಮನ ಸೆಳೆಯುವ ಹಾಗೆ ನೀವು ಮಾಡ್ತೀರಂದ್ರೆ ನಿಮ್ಮ dedication, your dedication towards education is also equally strong. ಆದರೆ ಏನಾಗ್ತದೆ, ನಾವು ಈ ರೀತಿಯ ವೇಗದ ಹಿಂದೆ ಹೋದಾಗ ಅಷ್ಟೇ ಮಹತ್ವದ ಅಡಚಣೆಗಳು ನಮಗದಾವ. ಇಷ್ಟೆಲ್ಲ ಬಸವಪರ ಸಂಘಟನೆಗಳದಾವ, ಮೂರ್ನೂರು ಜನ ಮಠಾಧೀಶರದಿರಿ. ಜಾಗತಿಕ ಲಿಂಗಾಯತ್ ಮಹಾಸಭಕ್ಕೆ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಸದಸ್ಯರದಾರ. ಬಸವ ಸಮಿತಿಗೆ ಒಂದು ಲಕ್ಷ ಜನದಷ್ಟು ಫಾಲೋವರ್ಸ್ ಅದಾರ. ರಾಷ್ಟ್ರೀಯ ಬಸವ ದಳಕ್ಕೆ ನಾಲ್ಕು ಲಕ್ಷದಷ್ಟು ಜನ ಬೆಂಬಲಿಗರದಾರ. ಆದರೆ ವೈದಿಕರ ಕಿಟಕಿಟಿ, ವಚನಶಾಸ್ತ್ರಗಳ ಮೇಲಿನ ದೌರ್ಜನ್ಯ ನಿಲ್ತಾ ಇಲ್ಲ. ಇದನ್ನು ನೀವು ಸ್ವಲ್ಪ ಅಲಕ್ಷ್ಯ ಮಾಡಿದ್ರಿ ಅಂದ್ರೆ ಅವರು ಹೊರಗಿನ ವೈರಿಗಳ ಹಾಗೆ ನುಸುಳದೆ ಒಳಗಿನ ಹಿತಶತ್ರುಗಳ ಹಾಗೆ ನಮ್ಮ ವಚನಶಾಸ್ತ್ರವನ್ನು ಮುಗಿಸ್ತಾರನ್ನುವಂಥ ಎಚ್ಚರಿಕೆ ನಮಗೆಲ್ಲ ಇರಬೇಕು. ಕಲಬುರಗಿಯವರ ಹತ್ಯೆಯ ನಂತರ ಒಂದು ದೊಡ್ಡ ಸಂದೇಶ ರವಾನೆ ಆಯಿತು. ಸತ್ಯವನ್ನು ಹೇಳಿದರೆ ಕೊಲೆ ಮಾಡಲಾಗ್ತದೆ. ಹೌದು, ನಾವು ಸಾವಿಂಗೆ ಅಂಜುವ ಶರಣರಾಗಬಾರದು. ಒಬ್ಬ ವ್ಯಕ್ತಿಯನ್ನು ಕೊಂದರೆ ಆ ವ್ಯಕ್ತಿಯ ಪುನರ್ಸೃಷ್ಟಿ ಲಕ್ಷಾಂತರ ಜನರು ಹುಟ್ಟುತ್ತಾ ಹೋಗ್ತಾರೆ. ಮೌಲ್ಯಗಳು ಸದಾಕಾಲ ಜೀವಂತ ಉಳಿತಾವೆ. ಹಾಗೆ ಆ ಜೀವಂತವಾಗಿರುವ ಮೌಲ್ಯಗಳನ್ನು ಪ್ರತಿಪಾದನೆ ಮಾಡಲಿಕ್ಕೆ ಇವತ್ತು ಎರಡು ಶಕ್ತಿಗಳು ಬೇಕು. ಈ ವಚನಶಾಸ್ತ್ರ ಫಗು ಹಳಕಟ್ಟೆಯವರು ಒಂದು ವೇಳೆ ಹುಡುಕಿ ಕೊಡದೆ ಹೋಗಿದ್ರೆ ನಾವು ಸಂಪೂರ್ಣ ಡಾರ್ಕ್ನೆಸ್ನಲ್ಲಿರ್ತಿದ್ವಿ. We are absolutely in the darkness. We have no any point to debate about Vachana philosophy. ವಚನಶಾಸ್ತ್ರದ ಅನುಭವದ ಕುರಿತು ಮಾತನಾಡಲಿಕ್ಕೆ ಸಾಧ್ಯನೇ ಇದ್ದಿಲ್ಲ. ಮತ್ತೊಂದು ಕಡೆ ಹೇಳ್ತಾರೆ, ವಚನಶಾಸ್ತ್ರ appears like a social movement. ಇದು ಸಾಮಾಜಿಕ ಚಳವಳಿ ಥರ ಕಾಣ್ತದೆ, ಇದು ಆಧ್ಯಾತ್ಮದ ಆಳ ಇಲ್ಲ ಅಂತ. ಅದು ಸುಳ್ಳು. ಅಲ್ಲಮ, ಅಕ್ಕ, ಚನ್ನಬಸವಣ್ಣ, ಸಿದ್ದರಾಮೇಶ್ವರರ ವಚನಗಳಲ್ಲಿರುವಂಥ ಆಧ್ಯಾತ್ಮಿಕ ಮೌಲ್ಯಗಳನ್ನು ತಿಳಿಸುವ ಕೆಲಸವನ್ನು ಆಧ್ಯಾತ್ಮಪರ ಚಿಂತಕರು ಮಾಡಬೇಕು. ಅದನ್ನು ಸಾಹಿತ್ಯ ಮತ್ತು ಸಂಶೋಧನೆ ದೃಷ್ಟಿಯಿಂದ ನೋಡೋಕ್ಕಾಗಂಗಿಲ್ಲ. ಕೆಲವು ಶರಣರು ಹೇಳ್ತಾರೆ, ನೀವು ಅಕ್ಕನನ್ನು ಚಿತ್ರಿಸುವಾಗ, ಅಣ್ಣನನ್ನು ಚಿತ್ರಿಸುವಾಗ, ಅಲ್ಲಮನನ್ನು ಚಿತ್ರಿಸುವಾಗ ಸಾಹಿತ್ಯ ಮತ್ತು ಸಂಶೋಧನೆ ಹಿನ್ನೆಲೆಯಲ್ಲಿ ನೋಡಬಾಡ್ರಿ, ಆಧ್ಯಾತ್ಮ ಮತ್ತು ಅನುಭವದ ಹಿನ್ನೆಲೆಯಲ್ಲಿ ನೋಡ್ರಿ. ಇವತ್ತು ಅನುಭವದ ಹಿನ್ನೆಲೆಯಲ್ಲಿ ವಚನಗಳನ್ನು ನೋಡುವಂಥ ಕೆಲಸ ಮಠಾಧೀಶರು ಮಾಡಬೇಕು.
ವಚನಶಾಸ್ತ್ರವನ್ನು ಸಾಹಿತ್ಯದ ವಿಮರ್ಶೆ ಹಿನ್ನೆಲೆಯಲ್ಲಿ ನೋಡುವಂಥ ಕೆಲಸವನ್ನು ಸಾಹಿತ್ಯದ ವಿದ್ಯಾರ್ಥಿಗಳು ನಮ್ಮಂಥ ಪ್ರಾಧ್ಯಾಪಕರು ಮಾಡಬೇಕು. ಇವರಿಬ್ಬರೂ ಸೇರಿ ಒಂದು ಸಮನ್ವಯ ಸೃಷ್ಟಿಯಾಗಬೇಕು. ನಾವೊಂದು ಹೇಳೋದು, ನೀವೊಂದು ಹೇಳೋದು ಕಾಂಟ್ರಡಿಕ್ಷನ್ ಅಲ್ಲ. ಎಲ್ಲರೂ ಸೇರಿ ಮಠಾಧೀಶರ ಒಕ್ಕೂಟದ ಅಧ್ಯಕ್ಷರಾಗಿರುವಂಥ ಬಸವಲಿಂಗ ಪಟ್ಟದೇವರು ಏನು ಹೇಳ್ತಾರಪ್ಪ ಅದು ಫೈನಲ್ ಅನ್ನುವಂಥ ಒಂದು ವಾತಾವರಣವನ್ನು ನೀವು ಸೃಷ್ಟಿ ಮಾಡಬೇಕು. ಈ ವಿಚಾರಧಾರೆಗಳ ಪ್ರವಾಹದಲ್ಲಿ ನಾನು ಹೇಳೋದು ಸರಿ ಅನ್ನುವಂಥ ಅಹಂಕಾರ ಭಾವ ಬಸವತತ್ವ ಸಂಘಟನೆಗಳಿಗೆ ಒಗ್ಗುವ ಮಾತಲ್ಲ. ಬಸವತತ್ವ ಸಂಘಟನೆಯ ಶಕ್ತಿ ಅಂದ್ರೆ ಐಕ್ಯತೆ. ಒಬ್ಬ ಪ್ರಧಾನಿಯಾಗಿದ್ದ ಮನುಷ್ಯ, ನೀವು ಇವತ್ತಿನ ಡೆಮೋಕ್ರಸಿಯಲ್ಲಿ ಪ್ರಧಾನಿ ಮಂತ್ರಿಗಳ ಸ್ಥಿತಿಯನ್ನು ನೋಡ್ತೀರಿ. ಒಂದು ದೊಡ್ಡ ಪ್ರದೇಶದ ಪ್ರಧಾನಿಯಾಗಿದ್ದ ಬಸವಣ್ಣನವರು ಏಳ್ನೂರ ಎಪ್ಪತ್ತು ಅಮರಗಣಗಳು ಹೇಳೋ ಹಂಗೆ ಮೂಲ್ಯಾಗ ಕುಂತು ಕೇಳ್ತಿದ್ರು ಅಂದ್ರೆ ಡೆಮೋಕ್ರಸಿ ಎಷ್ಟು ಜೀವಂತವಾಗಿತ್ತು ವಿಚಾರ ಮಾಡಿ. ಇವತ್ತಿನ ಪ್ರಧಾನಮಂತ್ರಿಗಳ ಸ್ಥಿತಿ, ಅದರ ಪ್ರೋಟೋಕಾಲ್ ನೆನೆಸ್ಕೊಂಡ್ರೆ ಎಷ್ಟು ಸರಳವಾಗಿರುವಂಥ ಪ್ರಧಾನಮಂತ್ರಿಗಳು ಅವರು ಇರ್ಬೋದಾಗಿತ್ತು. ಅಷ್ಟು ಉನ್ನತ ಹುದ್ದೆಯಲ್ಲಿದ್ದರೂ ಕೂಡ ಅಷ್ಟೇ ಸರಳವಾಗಿ ಬದುಕಿ ಈ ವಚನಶಾಸ್ತ್ರವನ್ನು ಉಳಿಸಿದ ತರ್ಕ ಇದೆಯಲ್ಲ, ವಿಚಾರಧಾರೆ ಇದೆಯಲ್ಲ, ಅದು ಅನನ್ಯವಾದದ್ದು, ಅದ್ಭುತವಾದದ್ದು. ಅದೇ ಪರಂಪರೆಯಲ್ಲಿ ಇವತ್ತು ಈ ಮಠದ ಗುರುಬಸವ ಪಟ್ಟದೇವರು ನನಗೆ ಫೋನ್ ಮಾಡಿ ಹೇಳಿದರು, ನೋಡ್ರಿ ಪ್ರಶಸ್ತಿ ಕೊಡೋದು, ಸ್ವೀ ಸ್ವೀಕಾರ ಮಾಡೋದು, ಅದು ನಾನು ಪುಳಕಿತನಾಗಿದ್ದೇನೆ ಅನ್ನೋದು, ಪಾಪ ನೀವು ಭಾಷಣ ಮಾಡ್ತಾ ಪ್ರಶಸ್ತಿಯ ಮೌಲ್ಯ ಹೆಚ್ಚಾಗೈತೆ ಅನ್ನೋದು, ಇದೆಲ್ಲ ನಮಗೆ ಹಳಸಲಾಗೋಗೈತೆ. ನಮಗೂ ಆಸೆ ಇರ್ತೈತಿ, ನಿಮಗೂ ಕೊಡ್ಬೇಕನ್ನೋದು ಇರ್ತೈತಿ. ಅದು ನನಗೆ ಆಸೆ ಇತ್ತು ತೊಗೊಂಡೆ ಅಂತ ನಾ ಹೇಳಂಗಿಲ್ಲ, ನಿಮಗೆ ಕೊಟ್ಟರೆ ಉಪಯೋಗಕ್ಕೆ ಬರ್ತೀರಿ ಅಂತ ಅವರು ಹೇಳಂಗಿಲ್ಲ. ಇದು ಬಹಳ ಐರನಿಕ್ ಆಗಿರ್ತದೆ. ನಮ್ಮ ಸಂದರ್ಭ ಹೆಂಗಿರ್ತಂದ್ರೆ, ಅಪ್ಪವರು ಇರಲಿ ಇವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋಣ ಅನ್ನೋ ಪ್ರೀತಿಗೆ ಕೊಡ್ತಾರೆ. ಮನೆಯಲ್ಲಿ ಮಕ್ಕಳಿಗೆ ರೊಟ್ಟಿ ಕೊಟ್ಟ ಮೇಲೆ ತಾಯಿ ಚಾಕ್ಲೇಟ್ ಯಾಕೆ ಕೊಡ್ತಾಳಂದ್ರೆ ಖುಷಿಯಾಗಿರ್ಲಿ ಅಂತ ಕೊಡ್ತಾಳೆ. ನೀವು ರೊಟ್ಟಿ ಕೊಟ್ಟಷ್ಟು ಸಂತೃಪ್ತಿಯನ್ನು ಬದುಕಿನಿದ್ದಕ್ಕೂ ನನಗೆ ಕರ್ನಾಟಕದ ಸುಮಾರು ನಾಲ್ಕೈದು ನೂರು ಮಠಗಳಿಗೆ ಕೊಟ್ಟಿದ್ದಾವೆ. ಇಂಥದ್ದು ಏನಾರ ಕೊಟ್ಟರೆ ಇದು ಬರೀ ಚಾಕ್ಲೇಟ್ ಕೊಟ್ಟಂಗೆ ನನಗೆ. ಅಂದ್ರೆ ರೊಟ್ಟಿ ಮೌಲ್ಯ ಜಾಸ್ತಿ ಕೊಡ್ರಿ ಅಂತ ಹೇಳ್ತೇನೆ ಅಂತ ಗಾಬರಿ ಬೇಡ್ರಿ ಅಪ್ಪವ್ರೆ. ಪ್ರಶ್ನೆ ಏನು ಬರ್ತದಿಲ್ಲ ಅಂದರೆ, ನನಗೆ ಇಲ್ಕಲ್ಲಪ್ಪಗಳು, ಗದುಗಿನ ತೋಂಟದಾರ್ಯರು ಪ್ರತಿ ಕ್ಷಣ ಕ್ಷಣಕ್ಕೂ, ಪ್ರತಿ ಹೆಜ್ಜೆ ಹೆಜ್ಜೆಗೂ ನನ್ನ ಮಾತು, ನನ್ನ ಬರಹ ಇದು ಹೇಗಿದ್ದರೆ ಸರಿ, ಹೇಗಿದ್ದರೆ ತಪ್ಪು ಅಂತ ಕಲಿಸ್ಕೊಟ್ರು. ಆವಾಗೆಲ್ಲ ಭಾಲ್ಕಿ ಅಪ್ಪಗಳ ಬಗ್ಗೆ ನನಗೆ ಹೇಳ್ತಿದ್ರು. ಅವರು ಲಿಂಗೈಕ್ಯರಾದ ನಂತರ ನಾನು ಬರೆದ ಹಗಲಿನಲ್ಲಿ ಸಂಜೆ ಆಯಿತು ಪುಸ್ತಕ ಇಲ್ಲಿ ನಿಮ್ಮಲ್ಲಿ ಬಿಡುಗಡೆ ಆಗಲಿ ಅಂತ ಬಯಸಿದಾಗ ನಾ ಭಾಲ್ಕಿ ಮಠ ಮೊದಲನೇ ಸಲ ನೋಡಿದೆ. ನನಗೆ ಭಾಳಷ್ಟು ಸಲ ಅಜ್ಜರು ಹೇಳ್ತಿದ್ರು, ಭಾಲ್ಕಿಗೆ ಹೋಗೋಣ ಬಾ, ಭಾಲ್ಕಿಗೆ ಹೋಗೋಣ. ಭಾಲ್ಕಿಗೆ ಹೋಗೋದನ್ನು ಊಹೆ ಮಾಡಿಕೊಂಡ್ರೆ ನಮ್ಗೆ ಹೆದರಿಕೆ ಬರೋದು, ಅಯ್ಯೋ ನಾಲ್ಕೈದು ಕಿಲೋಮೀಟ್ರ್ ದೂರ ಹೋಗ್ಬೇಕು, ಮಹಾರಾಷ್ಟ್ರಕ್ಕೆ ಹೋಗ್ಬೇಕು. ಆದರೆ ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೆ ಒಂದು ಐದುನೂರು ಸಲಾರ ಬಂದಿರ್ಬೇಕು ನಾ ಭಾಲ್ಕಿಗೆ, ಬೀದರ್ಗೆ. ಕಾರಣ ಏನಂದ್ರೆ ಭಾಲ್ಕಿ ಹಬ್ಬಗಳ ಆಕರ್ಷಣೆ. ಹಾಗೆ ನಮ್ಮ ಸುರೇಶ್ ಚನ್ಶೆಟ್ಟಿ, ಡಾಕ್ಟರ್ ಬಸವರಾಜ್ ಬಲ್ಲೂರ್, ಶಿವಶಂಕರ್ ಠೋಕ್ರೆ ಅವರು, ಶಿವಕುಮಾರ್ ಸಾಲಿ, ಅಲ್ಲಂಪ್ರಭು ನಾವದಗೆರೆ, ಈಗ ಬಹುದೊಡ್ಡ ಒಂದು ಐತಿಹಾಸಿಕ ಕಟ್ಟಡವನ್ನು ಕಟ್ತಾ ಇರುವಂಥ ಡಾಕ್ಟರ್ ಬಾಬಾ ಸಾಹೇಬ್ ಗಡ್ಡೆ, ಇವರೆಲ್ಲ ಆಕರ್ಷಕ ವಸ್ತುಗಳಾದವು. ಅದ್ರ ಜೊತೆಗೆ ನಾವು ಒಂದು ಮಧ್ಯಮ ವಯಸ್ಕರಾದರೂ ನಮಗಿಂತಲೂ ಯುವಕರಾಗಿರುವಂಥ ಗುರುಬಸವ ಪಟ್ಟದೇವರು ತಮ್ಮ ಶಕ್ತಿಯ ಮೂಲಕ ಯಾವ ಒಬ್ಬ ವೈಸ್ ಚಾನ್ಸಲರ್, ಯಾವ ಒಬ್ಬ ಅಕಾಡೆಮಿಷಿಯನ್ ಮಾಡದೇ ಇರುವಂಥ ಕೆಲಸದಲ್ಲಿ ಗುರುಕುಲವನ್ನು ಕಟ್ಟಿ ಬೆಳೆಸಿ ಇಡೀ ನಾಡು ಬೀದರ್ ಕಡೆ ನೋಡೋ ಹಾಗೆ ಮಾಡಿದರು. ಆ ರಿಮಾರ್ಕೆಬಲ್ ರೆಕಾರ್ಡ್ ಇದೆಯಲ್ಲ, ಆ ಸೈನ್ಸ್ನಲ್ಲಿ I I T rank ಬರೋ ಹಾಗೆ ಮಾಡುವ ಪರಿಶ್ರಮ ಇದೆಯಲ್ಲ. ಅವರು ನಾನು ಒಂದು ಸಲ ಕಾರ್ಯಕ್ರಮಕ್ಕೆ ಬಂದಾಗ ಮಕ್ಕಳಿಗೆ ನೀವು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ ಕ್ಲಾಸ್ ತೊಗೋಬೇಕು, ಮೋಟಿವೇಶ್ನಲ್ ಭಾಷಣ ತೊಗೋಬೇಕು ಅಂತ ಹೇಳಿದರು. ಅವತ್ತು ಅವ್ರ ಕ್ಯಾಂಪಸ್ ತುಂಬ ಓಡಾಡಿದ್ದು ನೋಡಿದರೆ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸುವ ಪ್ರಾಚಾರ್ಯರು ಗುರುಬಸವ ಪಟ್ಟದೇವ್ರ ಹತ್ರ ಟ್ರೈನಿಂಗ್ ತೊಗೋಬೇಕಂತ ಅನಿಸ್ತು ನನಗೆ. ಪ್ರಾಚಾರ್ಯರಾದವರು ಕುರ್ಚಿ ಮೇಲೆ ಕುಂತ ಆಟ ಆಡ್ತಾರೆ. And all our dignitaries and officers try to play their role by sitting on their own chair. But that ಜ ಮೊಬಿಲಿಟಿ, ಜಂಗಮ ಸ್ವರೂಪ ಇದೆಯಲ್ಲ, ಆ ಜಂಗಮ ಸ್ವರೂಪ ಎಲ್ಲಿ ಕಂಡೆ ಅಪ್ಪರೇ ಬಸಲಿಂಗ ಪಟ್ಟದೇವರು ನಾನು ಅಂದರೆ, ನಿಮ್ಮ ಗುರುಗಳು ಇಡೀ ಕ್ಯಾಂಪಸ್ಸನ್ನು ನೂರು ಸಲ ಸುತ್ತಾರ. ಅದಕ್ಕೆ ಅವರು ಎಂಥ ಅದ್ಭುತವಾದ ಜಂಗಮ ಶಕ್ತಿಯನ್ನು ಮೈಗೂಡಿಸ್ಕೊಂಡಾರಂದ್ರೆ, one should run, one should walk, one should understand, one should flutter like him. ಅಂಥ ಗುರುಬಸವ ಪಟ್ಟದೇವರಂಥ ಒಬ್ಬ ಸಕ್ಸಸ್ಫುಲ್ ಉತ್ತರಾಧಿಕಾರಿಯನ್ನು ನೀವು ಮಾಡಿದ್ರಿ. ಉಳಿದ ಮಠಗಳೊಳಗೆ ಉತ್ತರಾಧಿಕಾರಿ ಜಗಳ ಇನ್ನೂ ಬಗೆಹರಿದಿಲ್ಲ. ಉತ್ತರಾಧಿಕಾರಿ ಕೋರ್ಟ್ಗೆ ಹೋಗಿ ದೊಡ್ಡ ಗುರುಗಳ ಮೇಲೆ ತಲೆ ಮೇಲೆ ಕಲ್ಲುಡಿ ಕೆಲಸ ನಡೆದೈತಿ. ಆದ್ರೆ ಬಸಲಿಂಗ ಪಟ್ಟದೇವರು ಎಷ್ಟು ಸುದೈವಿಗಳಂದ್ರೆ ಅವರನ್ನು ಭಾಳಷ್ಟು ಗೌರವಿಸುವ, ಅವಳ ಅವರನ್ನು ಭಾಳಷ್ಟು ಆರಾಧಿಸುವ ಗುರುಬಸವ ಪಟ್ಟದೇವರನ್ನು ನೀವು ಪಡೆದಿರಲ್ಲ. ಇದು ನಿಮ್ಮ ಸುದೈವದಲ್ಲಿ ಮತ್ತೊಂದು ಹೆಚ್ಚಿನ ಅಂಶ ಇದು. ಅವ್ರಿಗೂ ಗೊತ್ತೈತಿ, ಮಠಾಧೀಶರು ಒಕ್ಕೂಟಕ್ಕದಾರ, ಅರ್ಧ ಬಸವ ತತ್ವ ಬೆಳೆಸ್ಬೇಕು, ಅರ್ಧ ಮಠದ ಜಗಳ ಬಿಡಿಸ್ ಬಗೆಹರಿಸ್ಬೇಕು. ಇವೆರಡು ಸಂಕಷ್ಟದಿಂದ ನೀವ್ಯಾಕೆ ಆರಾಮದಿರ ಅಂದ್ರೆ ನಿಮಗೆ ಆ ಉಸಾಬರಿ ಇಲ್ಲ. ನಿಮ್ಮ ಉತ್ತರಾಧಿಕಾರಿ ಭಾಳಷ್ಟು ಯಶಸ್ವಿಯಾಗಿ ಕೆಲಸವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ಬಸವಲಿಂಗ ಪಟ್ಟದೇವರು ಸಾಹಿತ್ಯಿಕವಾಗಿ ಕನ್ನಡದಲ್ಲಿ, ಮರಾಠಿಯಲ್ಲಿ, ಹಿಂದಿಯಲ್ಲಿ ಪ್ರವಚನ ಮಾಡ್ತಾರೆ. ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ ನಾಟಕಗಳನ್ನು ತಗೊಂಡೋಗಿ, ವಚನಗಳನ್ನು ತಗೊಂಡೋಗಿ ಬಸವ ತತ್ವವನ್ನು ಪ್ರಚಾರ ಮಾಡಿ ಇವತ್ತು ಆಂಧ್ರ ಪ್ರದೇಶದಲ್ಲಿ ಕರ್ನಾಟಕದಕ್ಕಿಂತಲೂ ಚೆನ್ನಾಗಿ ಬಸವ ತತ್ವವನ್ನು ಪ್ರಸಾರ ಮಾಡಿದ್ದಾರೆ. ಹಾಗೆ ಮಹಾರಾಷ್ಟ್ರದಲ್ಲಿ ನಮ್ಮ ರಾಜು ಜುಬ್ರೇನ ಮುಂಚೂಣಿಯಲ್ಲಿಟ್ಕೊಂಡು ಮರಾಠಿಯಲ್ಲಿ ಅನೇಕ ಕೃತಿಗಳನ್ನು ಅನುವಾದ ಮಾಡಿದ್ದಾರೆ. ವಚನಶಾಸ್ತ್ರದಲ್ಲಿ ಆನ್ಲೈನ್ ಮೇಲೆ ಮರಾಠಿಯಲ್ಲಿ ಮಾತಾಡ್ತಾರೆ. ಹೀಗೆ ಒಬ್ಬ ಜಗದ್ಗುರುಗಳಾದವರು, ಸ್ವಾಮಿಗಳಾದವರು, ಸಂತರಾದವರು ಹೇಗೆ ಮಲ್ಟಿಪಲ್ ಟಾಸ್ಕಿಂಗ್ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ಬಸವಲಿಂಗ ಪಟ್ಟದೇವರು ಕಾರಣ. ಡಾಕ್ಟರ್ ಮಕ್ತಂಬಿಯವರು ಅವ್ರ ಗುರುಗಳ ಹೆಸರ ಮೇಲೆ ಒಂದು ಪ್ರಶಸ್ತಿಯನ್ನು ಕೊಡಬೇಕು, ಅದು ಡಾಕ್ಟರ್ ಬಸವಲಿಂಗ ಪಟ್ಟದೇವ್ರ ಹೆಸರ ಮೇಲೆ ಕೊಡಬೇಕು. ಇವತ್ತು ಸಾಹಿತ್ಯದಲ್ಲಿ, ಸಂಗೀತದಲ್ಲಿ ಗುರು ಶಿಷ್ಯ ಪರಂಪರೆ ಜೀವಂತವಾಗಿದೆ. ಅದರಲ್ಲೂ ನಾನು ಹೇಳ್ತೇನೆ, ಸಾಹಿತ್ಯ ಕ್ಷೇತ್ರದಲ್ಲಿ ಗುರು ಶಿಷ್ಯ ಪರಂಪರೆ ಅಷ್ಟು ಸಂಗೀತ ಕ್ಷೇತ್ರದಷ್ಟು ಗಾಢವಾಗಿಲ್ಲ. ಆದರೂ ನೀವು ನಿಮ್ಮ ರಿಸರ್ಚ್ ಗೈಡನ್ನು, ನಿಮ್ಮ ಪ್ರಾಧ್ಯಾಪಕರನ್ನು ಸ್ಮರಣೆ ಮಾಡಿಕೊಂಡು ಅವರು ಅವರು ಅಮರಾವತಿ ಶಿವಯ್ಯ ಹಿರೇಮಠ ಪ್ರತಿಷ್ಠಾನ ಸ್ಥಾಪನೆ ಮಾಡಿ ಕಳೆದ ಹತ್ತು ವರ್ಷಗಳಿಂದ ನೀವು ಪ್ರಶಸ್ತಿಯನ್ನು ಕೊಡ್ತಾ ಇರೋದು, ಇದು ಗುರು ಶಿಷ್ಯರ ಬಾಂಧವ್ಯ ಇನ್ನೂ ಜೀವಂತವಾಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಇಲ್ಲಿ ನೋಡ್ರಿ, ವಚನಶಾಸ್ತ್ರಕ್ಕೆ ಎಷ್ಟು ದೊಡ್ಡ ಶಕ್ತಿ ಇದೆ ಅಂದ್ರೆ ಡಾಕ್ಟರ್ ಮಕ್ತೊಂಬಿಯವರು ಜಾತಿ ಧರ್ಮ ಸುಮ್ಮನೆ ಬಾಹ್ಯವಾಗಿ ನೋಡ್ರಿ, ಅವ್ರ ಗುರುಗಳು ಹಿರೇಮಠರದು ಚರಿತ್ರೆ ನೋಡ್ರಿ, ಅದನ್ನು ಕೊಡೋಕೆ ಮನಸ್ಸು ಮಾಡಿರೋದು ಯಾರು? ಬಸಲಿಂಗ ಪಟ್ಟದೇವ್ರ ಹೆಸರ ಮೇಲೆ. ಲಿಂಗಾಯತ ತತ್ವ ಅಂದ್ರೆ ಜಾತ್ಯಾತೀತತೆ ಅನ್ನೋದಕ್ಕೆ ಡಾಕ್ಟರ್ ಮಕ್ತುಂಬಿಯವರು, ಹಿರೇಮಠರು ಹಾಗೆ ಬಸಲಿಂಗ ಪಟ್ಟದೇವರು ಸಾಕ್ಷಿಯಾಗಿದ್ದಾರೆ. It is composed to show that how secular religion is functioning in Basava philosophy ಅಂಥ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಪ್ರಶಸ್ತಿಯನ್ನು ಪಡೆಯೋದಿಷ್ಟೇ, ಅದು ಸಾಂಕೇತಿಕ. ಈ ಪ್ರಶಸ್ತಿ ಇವತ್ತು ನಾನು ಸುಮಾರು ಎರಡರಿಂದ ಮೂರು ಸಾವಿರ ವಚನಗಳ ಮೇಲೆ ಉಪನ್ಯಾಸ ಮಾಡಲಿಕ್ಕೆ, ನೂರಾರು ಲೇಖನಗಳನ್ನು ಬರೀಲಿಕ್ಕೆ, Vachana T V ಅನ್ನುವಂಥ ಒಂದು ಸಾಮಾಜಿಕ ದೃಶ್ಯ ಮಾಧ್ಯಮವನ್ನು ಆರಂಭ ಮಾಡಲಿಕ್ಕೆ ಅನೇಕ ಮಹನೀಯರು ಕಾರಣರಾಗಿದ್ದಾರೆ. ಆದಿಯಾಗಿ ನಮಗೆ ನಮ್ಮ ಫಗು ಹಳಕಟ್ಟೆಯವರು, ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು, ಆರ್ ಸಿ ಹಿರೇಮಠರು, ಮೈಸೂರಿನ ಡಾಕ್ಟರ್ ಎಚ್ ತಿಪ್ಪೇರುದ್ರ ಸ್ವಾಮಿಯವರು ತಮ್ಮ ಫಿಕ್ಷನ್ ಮೂಲಕ, ಕಾದಂಬರಿಗಳ ಮೂಲಕ ಈ ಚರಿತ್ರೆಯನ್ನು ಕಟ್ಟಿಕೊಟ್ಟಿದ್ದಾರೆ. ಹಾಗೆ ಅನೇಕ ಸಂಶೋಧಕರು, ಡಾಕ್ಟರ್ ವೀರಣ್ಣ ರಾಜೂರವರು ಈ ಧರ್ಮವನ್ನು ಜಂಗಮರಾಗಿ ಹೇಳಬೇಕನ್ನುವಂಥ ಇಳಕಲ್ ಮಹಾಂತಪ್ಪಗಳು, ಇದು ಒಂದು ಸ್ವತಂತ್ರ ಧರ್ಮ ಅಂತ ಘಂಟಾಘೋಷವಾಗಿ ಹೇಳಿದ ಮಾತಾಜಿಯವರು, ಲಿಂಗಾನಂದ ಅಪ್ಪುಗಳು, ಇದ್ರ ದೊಡ್ಡ ಪರಂಪರೆ ಇದೆ. ಆ ಎಲ್ಲ ಪರಂಪರೆಗಳ ಬೇರು ಬಸವ ಕಲ್ಯಾಣದಲ್ಲಿದೆ. ಆ ಎಲ್ಲ ಪರಂಪರೆಗಳ ಬೇರು ಭಾಲ್ಕಿಯಲ್ಲಿದೆ. ಈ ಭಾಲ್ಕಿ, ಹುಲಸೂರು ಸುತ್ತಲಿರುವ ಎಲ್ಲ ಮಠಾಧೀಶರು ಇವತ್ತು ಒಗ್ಗಟ್ಟಾಗಿ ಬಸವ ತತ್ವವನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಇದು ಅವರಿಗೆಲ್ಲ ಹೋಗ್ತದೆ. ಈಗ ಇತ್ತೀಚೆಗೆ ಕಳೆದ ವರ್ಷ ನಾನು ಬೀದರಿನ ನನ್ನ ಗೆಳೆಯರ ಸಹಕಾರದಿಂದ ಪ್ರಾರಂಭ ಮಾಡಿದ ವಚನವಾಹಿನಿ ಬಹಳ ದೊಡ್ಡ ಪ್ರಭಾವವನ್ನು ಬೀರ್ತದೆ ಅಂತ ನಾನೇ ಊಹೆ ಮಾಡಿರಲಿಲ್ಲ. ಜಗತ್ತಿನ ಹದಿನೆಂಟು ರಾಷ್ಟ್ರಗಳಲ್ಲಿ ಇಲ್ಲಿ ಬರುವ ಗಂಭೀರವಾದ ಸಂದರ್ಶನಗಳನ್ನು ಆಯಾ ದೇಶದ ಭಾಷೆಯ ಸಬ್ ಟೈಟ್ಲ್ ಹಾಕ್ಕೊಂಡು ನೋಡ್ತಾರಂದ್ರೆ ವಚನ ಸಾಹಿತ್ಯದ ಬಗ್ಗೆ ಜಗತ್ತಿನಲ್ಲಿ ಎಷ್ಟು ಆಸಕ್ತಿ ಇದೆ. ಜಪಾನಲ್ಲಿ ಹೋದರೂ ಆ ಇಂಟರ್ವ್ಯೂ ನೋಡಿದ್ದನ್ನು ಹೇಳ್ತಾರೆ, ಜರ್ಮನಿಯಲ್ಲಿ ಹೋದರೂ ಹೇಳ್ತಾರೆ. ಸಾಣೆಹಳ್ಳಿ ಶ್ರೀಗಳು, ರಂಜಾನ್ ದರ್ಗಾ ಅವರು, ಪಂಡಿತರಾದರು, ಅನೇಕ ಮಹನೀಯರು ಧೈರ್ಯಶಾಲಿಗಳಾಗಿ ಮಾತನಾಡಿ ಅಷ್ಟೇ ಪ್ರಮಾಣದ ಬೈಗುಳಗಳನ್ನು, ಕಾಮೆಂಟ್ಗಳನ್ನು ಸ್ವೀಕಾರ ಮಾಡಿ ನಾವು ಸಾಗಲಿಕ್ಕೆ ನಮ್ಮ ಬಸವಾದಿ ಶರಣರು ಹಾಕಿಕೊಟ್ಟ ಶಕ್ತಿ ಮಾರ್ಗವೇ ಕಾರಣ. ಅದಕ್ಕೆ ಪೂರಕವಾಗಿರುವಂಥ ಒಂದು ಸಾಂಕೇತಿಕವಾಗಿ ಸಾಂಕೇತಿಕವಾಗಿ ಕೊಡಮಾಡುವ ಈ ಪುರಸ್ಕಾರಗಳು ನಮ್ಮಲ್ಲಿ ಮತ್ತೆ ಮತ್ತೆ ಜೀವಚೈತನ್ಯವನ್ನು ತರ್ತಾರೆ. ನಮ್ಮ ಮುಂದಿನ ತಲೆಮಾರಿಗೆ ಬಸವ ತತ್ವವನ್ನು, ಈ ಎಲ್ಲ ತಂತ್ರಜ್ಞಾನಗಳನ್ನು ಬಳಸಿ ನೋಡಿ, ಎಲ್ಲ ಶಿಕ್ಷಣ ಸಂಸ್ಥೆಗಳು ಹೆಂಗೆ ಕಾಂಪ್ರಮೈಸ್ ಆಗ್ತಾವಪ್ಪರೆ ಅಂದರೆ, ಅವರು ಏನೂ ನಿರ್ಬಂಧಗಳನ್ನು ಹೇರಲ್ಲ, ಹೋಲ್ಬಿಡು ನಮಗೆ ಫೀಸ್ ಕೊಟ್ಟರೆ ಸಾಕಂತಾರೆ. ಆದ್ರೆ ನೀವು ಗುರುಕುಲದ ಪ್ರತಿಯೊಬ್ಬ ವಿದ್ಯಾರ್ಥಿಯ ಹಣೆ ಮೇಲೆ ಭಸ್ಮ ಹಸ್ತಿರಲ್ಲ, ಅದು ನಿಮ್ಮ ಶಕ್ತಿಯನ್ನು ತೋರಿಸ್ತದೆ. It never indicates the caste and community. ಯಾವುದೇ ಜಾತಿಯನ್ನು ಪ್ರತಿಪಾದನೆ ಮಾಡೋಂಗಿಲ್ಲ. ನಿಮ್ಮ ಗುರುಕುಲದ ಎಲ್ಲ ವಿದ್ಯಾರ್ಥಿಗಳು ಹಣೆ ಮೇಲೆ ಭಸ್ಮ ಹಚ್ಕೊಂಡು ಅವರು ರ್ಯಾಂಕ್ ಬರ್ತಾರಲ್ಲ, ಅವರು ಜಗತ್ತಿನ ಅದ್ಭುತ ಸತ್ಪ್ರಜೆಗಳಾಗ್ತಾರೆ. They never become a bad citizens of this nation. ಅಷ್ಟು ಅದ್ಭುತವಾದ ಪರಿಸರವನ್ನು ನೀವು ನಿಮ್ಮ ಗುರುಕುಲದಲ್ಲಿ ಕಟ್ಟಿಕೊಟ್ಟಿದ್ದೀರಿ. ಅದೇ ಪರಂಪರೆಯನ್ನು ಯಾವುದೇ ರಾಜಿ ಮನೋಭಾವ ಇಲ್ಲದೆ ಮುಂದುವರಿಸ್ಕೊಂಡು ಹೋಗ್ತೀರಿ ಅನ್ನುವಂಥ ಭರವಸೆ ಇದೆ. ಯಾಕಂದರೆ ನಿಮ್ಗೆ ಅಷ್ಟು ದೊಡ್ಡ ಲೆಗಸಿ ಇದೆ. ನಿಮ್ಗೆ ಅಡಿಪಾಯ ಚನ್ನಬಸವ ಪಟ್ಟದೇವರು, ಅದರ ಮೇಲಿನ ಭವ್ಯ ಸೌಧ ಬಸವಲಿಂಗ ಪಟ್ಟದೇವರು. ನೀವೇನಿದ್ರೂ ಅದ್ಭುತವಾದ ಗವರ್ನೆನ್ಸ್ ಮಾಡೋದು, ಬಸವ ತತ್ವದ ವಿಷಯಕ್ಕೆ ರಾಜಿ ಆಗಲಾರ್ದೆ, ಉಳಿದ ಕಾಣದ ಕೈಗಳ ಮೋಸ ವಂಚನೆಯ ಬಣ್ಣದ ಬಡಿವಾರದ ಮಾತುಗಳಿಗೆ ಒಳಗಾಗದೆ ಈ ಧರ್ಮವನ್ನು, ಈ ತತ್ವವನ್ನು ಉಳಿಸ್ಕೊಂಡು ಹೋಗುವಂಥ ಶಕ್ತಿ ಸಾಮರ್ಥ್ಯ ನಿಮಗಿದೆ ಅಂತ ಆಶಿಸಿ, ಒಂದು ಸುಂದರವಾದ ಸಂಜೆಯಲ್ಲಿ ಅಷ್ಟೇ ಅರ್ಥಪೂರ್ಣವಾಗಿ ಮಾತನಾಡಲಿಕ್ಕೆ ಮೊದಲೇ ಅವಕಾಶ ಕೊಟ್ಟಿರುವಂಥ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಅನಂತ ಶರಣು ಶರಣಾರ್ಥಿಗಳು.